ಸನ್ಮಾನ್ಯ ನರೇಂದ್ರ ಮೋದಿಯವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಅನ್ನೋ ಮಂತ್ರದ ಮೂಲ ಮಂತ್ರದಿಂದ ಅವರು ನಮ್ಮಲ್ಲಿ ಏನು ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಕಮ್ಯುನಿಟಿಯ ಪ್ರತಿಯೊಂದು ವರ್ಗದ ಡೆವಲಪ್ಮೆಂಟ್ ಆಗಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಯಾವುದಾದ್ರು Congress, BJP, JDS ಅಂತ ಅವ್ರು ಕೊಟ್ಟಿರ್ತಕ್ಕಂಥ ಯಾವುದೇ ಯೋಜನೆಗಳನ್ನು ಒಂದು ಪಾರ್ಟಿಗೆ ಒಂದು ಕಮ್ಯುನಿಟಿ ಕೊಟ್ಟಿರ್ತಕ್ಕಂಥದ್ದು, ಇಡೀ ದೇಶದಲ್ಲಿರ್ತಕ್ಕಂಥ ಜನ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ನರೇಂದ್ರ ಮೋದಿಜಿಯವರು ಕೊಟ್ಟಿರ್ತಕ್ಕಂಥ ವ್ಯಾಕ್ಸಿನಿಂದಲೇ ರಾಹುಲ್ ಗಾಂಧಿ ಬದುಕಿರ್ತಕ್ಕಂಥದ್ದು, ಸಿದ್ದರಾಮಯ್ಯನವ್ರು ಬದುಕಿರೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಬದುಕಿರ್ತಕ್ಕಂಥದ್ದು, ಪ್ರತಿಯೊಬ್ಬರು ಬದುಕಿರ್ತಕ್ಕಂಥ ಸಿದ್ದರಾಮಯ್ಯನವರಿಂದ ಹಿಡಿದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಕೊಟ್ಟಿರ್ತಕ್ಕಂಥ ಆಯುಷ್ಮಾನ್ ಭಾರತ್ ಕಾರ್ಡಿಂದ, ಫಸಲ್ ಬಿಮಾ ಯೋಜನೆಯಿಂದ ಹಿಡಿದು, ಉಜ್ವಲ ಯೋಜನೆಯಿಂದ ಹಿಡಿದು, ಕಿಸಾನ್ ಸನ್ಮಾನ್ ಯೋಜನೆ ಹಿಡಿದು ಪ್ರತಿಯೊಂದು ಯೋಜನೆಗಳನ್ನು, ಅನ್ನಭಾಗ್ಯ ಯೋಜನೆಯಿಂದ ಹಿಡಿದು ಪ್ರತಿಯೊಂದು ಯೋಜನೆಗಳು ಎಲ್ಲ ದೇಶದಲ್ಲಿರ್ತಕ್ಕಂಥ ನಾಗರಿಕ ಕೊಟ್ಟಿರ್ತಕ್ಕಂಥ. ಅಲ್ಲಿ ಪಾರ್ಟಿ ಗೀಟಿ ಇನ್ನೊಂದು ಮತ್ತೊಂದು ನೋಡಿಲ್ಲ. ಇವ್ರ ಪಾರ್ಟಿಯಲ್ಲಿರ್ತಕ್ಕಂಥ ಬಾಲಕೃಷ್ಣಗೌಡರು ಯಾವ ಊರಲ್ಲಿ ನಮ್ಗೆ ಓಟ್ ಹಾಕಿರ್ತಾರೆ ಆ ಊರಲ್ಲಿ ಮಾತ್ರ ನಾವು ಕೆಲಸ ಮಾಡ್ತೀವಿ. ಲೋಕಸಭಾ ಎಲೆಕ್ಷನಲ್ಲಿ ನಮ್ಗೆ ಓಟ್ ಹಾಕಿಲ್ಲರೆ ಯಾವುದೇ ಗ್ಯಾರಂಟಿಗಳನ್ನು ಕೊಡಲ್ಲ ಅಂತೇಳಿ. ಇವ್ರ ಗ್ಯಾರಂಟಿಗೆ ವಾರಂಟಿ ಇಲ್ಲ. ಇವ್ರು ಕೊಟ್ಟಿರ್ತಕ್ಕಂಥ ಏನು ಗ್ಯಾರಂಟಿಗಳು ಹೇಳಿದ್ರು ಅದರಲ್ಲಿ ಪ್ರತಿ ಗ್ರಾಮಗಳಲ್ಲಿ 10 ಜನಕ್ಕೂ ಅದು ತಲುಪಿಲ್ಲ, 10% ಜನಕ್ಕೂ ತಲುಪಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಜನ ಎದುರು ಕಾಯ್ತಾ ಇದ್ದಾರೆ, ಇವ್ರು ಯಾವತ್ತು ಬರ್ತಾರೆ ನಮ್ಮನ್ನು ಕೇಳ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ. ಒಂದು ಗ್ರಾಮದಲ್ಲಿರ್ತಕ್ಕಂಥ ಒಂದು ಯುವಕರಿಗೂ ನಿರುದ್ಯೋಗ ಭತ್ಯೆ 3,000 ರೂಪಾಯಿ ಹಣ ನಿಮಗೂ ಬಂದಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವರು ಗ್ಯಾರಂಟಿಗಳೇನು ಹೇಳ್ಕೊಂಡು ಇವರು ಬಂದರು. ಇವತ್ತು ಟೋಟಲ್ ಎಲ್ಲ ಕಡೆ 5 ಕಡೆ ಏನು ರಾಜ್ಯಗಳಲ್ಲಿ ಎಲೆಕ್ಷನ್ ನಡೀತಾ ಆ ಗ್ಯಾರಂಟಿಗಳಿಗೆ ವಾರಂಟಿ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಗೊತ್ತಾಗಿ ಅವ್ರನ್ನ ತಿರಸ್ಕಾರ ಮಾಡಿ ಇವತ್ತು ಇಡೀ ದೇಶದಲ್ಲಿ congress ಮುಕ್ತ ಭಾರತ ಅನ್ನೋ ನಿಟ್ಟಿನಲ್ಲಿ ಹೋಗಿ karnataka ರಾಜ್ಯದಲ್ಲಿ 28ಕ್ಕೆ 28 ಭಾರತೀಯ ಜನತಾ ಪಾರ್ಟಿಯ ಮತ್ತು NDA ಒಕ್ಕೂಟದ 28 ಲೋಕಸಭಾ ಸದಸ್ಯರು ಗೆಲ್ಲೋದ್ರ ಮುಖಾಂತರ 400ಕ್ಕೂ ಹೆಚ್ಚಿಗೆ ಲೋಕಸಭಾ ಸದಸ್ಯರನ್ನ ಜನ ಗೆಲ್ಸ್ಕೊಡ್ತಾರೆ ಅಂತೇಳಿ ಅವರದೇ ಪಕ್ಷದ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ನರೇಂದ್ರ ಮೋದಿಯವರು ಏನಂತ ವಿಶ್ವ ನಾಯಕರೆಲ್ಲ ಹೇಳಿದ್ದಾರೆ. ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರದ್ದು ಏನು ನಮ್ಗೆ ಅವ್ರ ಸರ್ಟಿಫಿಕೇಟ್ ನಮ್ಗೇನಾದರೂ ಅವಶ್ಯಕತೆ ಇದೆ? ಆ ಥರ ಸರ್ಟಿಫಿಕೇಟ್ ನಮಗೇನು ಅವಶ್ಯಕತೆ ಇಲ್ಲ. ಅವರು ಇವತ್ತು ಗ್ಯಾರಂಟಿಗಳನ್ನು ಹೇಳಿ ಇವತ್ತು ಅದನ್ನು ಕೊಡೋದು ಕಾರಣ ಇಲ್ಲ. ಇವರು ಒಂದು ಕಮ್ಯುನಿಟಿನ ಮೆಚ್ಚೋಂಥ ಕೆಲಸ ಅವರು ಇವತ್ತೇನು ಮಾಡ್ತಾಯಿದ್ರು, 10,000 ಕೋಟಿ ಕೊಡ್ತೀರಿ ಅಂತೇಳಿ. ಬೇರೆ ಇನ್ನು ಉಳಿದಿರ್ತಕ್ಕಂಥ ಬಹುಸಂಖ್ಯಾತರು ಯಾವ ಕಮ್ಯುನಿಟಿ ಇದ್ದಾರೆ ಅವರಿಗೆಲ್ಲ ಏನು ಕೊಡ್ತಾರೆ, ಏನು ಇದು ಮಾಡ್ತಾರೆ? ಇವತ್ತು ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಅವ್ರದ್ದೇ ಪಕ್ಷದ ಮಾಜಿ ಸಚಿವರು 80% ಭ್ರಷ್ಟಾಚಾರ ಸರ್ಕಾರ ಅಂತ ಹೇಳಿದ್ದಾರೆ. ಮತ್ತು ಕೆಂಪಣ್ಣವ್ರೇನು 40% ಅಂತ ಹೇಳಿ BJP ಮೇಲೆ ಹೇಳಿದ್ರು, ಅವರೇ ಇವತ್ತು ಹೇಳಿದ್ದಾರೆ ಗುತ್ತಿಗೆದಾರರು ಹಣ ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಹಂಗಿರ್ತಕ್ಕಂಥ ಸರ್ ಇವರೇ ಭ್ರಷ್ಟರು ಅಂತ ಹೇಳಿ ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ಇವ್ರ ಸರ್ಕಾರ, congress ಸರ್ಕಾರ karnataka ರಾಜ್ಯದಲ್ಲಿ ಬಂದು 3 ತಿಂಗಳಿಗೆ ಜನವಿರೋಧಿ ಸರ್ಕಾರ ಅಂತೇಳಿ ಹಣೆಪಟ್ಟಿ ಬಂದಿರೋದ್ರಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರದ್ದು ಸರ್ಟಿಫಿಕೇಟ್ ನಮಗೆ ಅವಶ್ಯಕತೆ ಇಲ್ಲ.
ಸರ್, ಇನ್ನೊಂದು ರಾಜ್ಯ ಸರ್ಕಾರ ಏನು ಲೋಕಸಭಾ ಚುನಾವಣೆ ನಂತರ ಸ್ಟ್ಯಾಂಡ್ ಆಗಿರುತ್ತಾ ಅನ್ಸುತ್ತಾ ಅಥವಾ ಏನು ಈಗ ಲಾಟರಿ ಒಳಗೆ ಬಿದ್ದು ಹೋಗುತ್ತಾ ಅನ್ಸುತ್ತಾ?
ಅದೇ ನಾನು ಹೇಳಿದ್ನಲ್ಲ, ಅವ್ರ ಗ್ಯಾರಂಟಿಗಳಿಗೂ ವಾರಂಟಿ ಇಲ್ಲ, ಅವ್ರ ಸರ್ಕಾರಕ್ಕೂ ವಾರಂಟಿ ಇಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.